ಕೆಲವರಿಗೆ ಕರ್ಕೊಂಡ್ ಬರ್ತೇವೆ, ಅವರಿಗೆ ಹೇಳ್ತೇವೆ.
ಅಲ್ಲ, ಅದು ಅದು ಸರ್, ಅದನ್ನ ಆ ಕೆರೆಯನ್ನು ಈಗ ಸ್ಟಾರ್ಟ್.
ಪ್ರತಿ ಕೆ ಡಿ ಪಿಯಲ್ಲಿನೂ ಕೂಡ ಈ ಕಾಮಗಾರಿಗಳನ್ನು ಪೂರ್ತಿಗೊಳಿಸಬೇಕು ಇಷ್ಟು ದಿನದಲ್ಲಿ ಅಂತಕ್ಕಂಥ ಸೂಚನೆ ಇದೆ. ಅವು ಯಾವ ಕೂಡ ನಿರಂತರವಾಗಿ ಸುಮಾರು ಎರಡು ವರ್ಷಗಳಿಂದಲೂ ಕೂಡ ಯಾವ ಕೆ ಡಿ ಪಿಯಲ್ಲಿ ನಿರಂತರವಾಗಿ ಚರ್ಚೆ ಆಗಿರ್ತಕ್ಕಂಥ ವಿಚಾರಗಳು ಕೊಟ್ಟಿದ್ದೀವಿ, ಎಲ್ಲನೂ ಕೊಟ್ಟಿದ್ದೇವೆ. ಒಂದು ಫಾರ್ಮೆಟಲ್ಲಿ ತುಂಬಿಕೊಡ್ಲಿಕ್ಕೆ ಸುಮಾರು ಹನ್ನೆರಡು ತಿಂಗಳಾಯಿತು. ಇದಕ್ಕೆ ಏನು ಮಾಡ್ಬೇಕು ಹೇಳ್ರಿ? ಜಿಲ್ಲಾಡಳಿತದಿಂದ ಈ ರೀತಿ ವಿಳಂಬ ಆದರೆ ನಾವು ಕೇಂದ್ರೀಯ ವಿದ್ಯಾಲಯಗಳು ತರದು ಯಾಕೆ? ಬೇಡ, ದಯವಿಟ್ಟು.
ಅಲ್ಲ, ಇದು ಲಾಸ್ಟ್ ಒಂದ್ ನಿಮಿಷ, ಒಂದ್ ನಿಮಿಷ. Next next K D P hundred percent ಮಾಡೋದು. ನಾವೆಲ್ಲ ನಿಮ್ಗೆ ಸಾಥ್ ಕೊಡ್ತೀವಿ, ಪಕ್ಷಾತೀತವಾಗಿ ನಾವು ಸಾಥ್ ಕೊಡ್ತೀವಿ.
ನಾನು ಶಾಸಕನಾಗಿ ಎಣ್ಣೆ ಕುಡಿಯೋದು ಒಂದೇ ಬಂದದಪ್ಪ, ನಾನು ಏನ್ ಮಾಡ್ಲಿ ಹೇಳು?
ಹೇಳು, ನಾನು ನಾ ಮಾತಾಡ್ತೀನಿ, ಹೇಳು. ಹೇಳು, ಏನಾಗಂಗಿಲ್ಲ ಇದು.
ಇಲ್ಲಣ್ಣ, ವಿಷ ಕುಡಿಬೇಕಷ್ಟೇ ನಾವು.
ಎದಕ್ ಕುಡ್ತಿ ಈ ವಿಷಯ ಹೇಳು.
ಆ ಪರಿಸ್ಥಿತಿ ಬಂದದ್ರಿ. ಒಂದು ಕೆಲಸ ಆಗ್ತಾ ಇಲ್ಲ, ಒಂದೇ ಒಂದು ಕೆಲಸ ಆಗ್ತಾ ಇಲ್ಲ, ನಾನು ಏನ್ ಮಾಡ್ಲಿ ಅಣ್ಣ?
ಎದಕ್ ಬರ್ತೈತಿ ಹೇಳು. ಆಗ್ತಾವ ಹೇಳು, ಯಾಕಾಗಂಗಿಲ್ಲ? ಅರ್ಥ ಮಾಡ್ಕೊ ಬ್ರದರ್.
ಒಂದೊಂದು ಒಂದೊಂದು ಕೆಲಸ ಒಂದೂವರೆ ಎರಡು ತಿಂಗಳ.
ಮಾಡ್ತಾನ ಬಾ. ಈಗ ಇವು
ಅಲ್ಲ, ಈಗ ಈಗ ಈ ಮೀಟಿಂಗ್ ಈ ಮೀಟಿಂಗ್ ಲಾಸ್ಟ್.
ನಮ್ಮದು ತರ್ಟೀನ್ ಟ್ವೆಲ್ ತರ್ಟೀನ್ ಮಾಡಿದ್ದು ಇನ್ನೂ ಆಗಿಲ್ಲ.
ಒಂದೇ ಒಂದು ಫೈಲ್ ಸರ್, ಸರ್ ಐವತ್ತು ಫೋನ್ ಮಾಡ್ಬೇಕು, ಬೇಡ ಸರ್. ಕಾಮಗಾರಿಗಳು ಪೂರ್ತಿಗೊಳಿಸದೇ ಇರತಕ್ಕಂಥ ಅಧಿಕಾರಿ ಅಧಿಕಾರಿಗಳ ಬೇಜವಾಬ್ದಾರಿ ಮತ್ತು ಕೆಲವು ಉದ್ದೇಶಪೂರ್ವಕವಾಗಿ ಕಾಮಗಾರಿ ವಿಳಂಬ ಮಾಡ್ತಕ್ಕಂಥ ಕೆಲವು ವಿಚಾರ ಇಟ್ಕೊಂಡು ಅನಿವಾರ್ಯವಾಗಿ ಮಾತಾಡಿ ಮಾತಾಡಿ ಸಾಕಾಗಿ ಇವತ್ತು ಈ ಸಭೆಗೆ ಕಪ್ಪು ಬಟ್ಟೆ ಧರಿಸ್ಕೊಂಡು ಕೂತಿದ್ದೇನೆ. ಮತ್ತು ಕೂಡದಲ್ದೇ ಒಂದು ಅರ್ಧ ಗಂಟೆ ಧರಣಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ. ಸನ್ಮಾನ್ಯ ಸಚಿವರು ಧರಣಿ ಬೇಡ, ನಾವು ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತೇವೆ ಮತ್ತು ಸಭೆಯನ್ನು ಒಂದು ವಿಶೇಷ ಸಭೆಯನ್ನು ಕರೆದು ಈ ಕಾಮಗಾರಿಗಳ ಬಗ್ಗೆ ಪ್ರತ್ಯೇಕ ಪರಿಶೀಲನೆ ಮಾಡ್ತೇನೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಮತ್ತು ಆ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟಂಥ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗೌರವವನ್ನು ಕೊಟ್ಟು ನಾನು ಧರಣಿಯನ್ನು ಹಿಂಪಡೆದಿದ್ದೇನೆ. ಈ ನೋಡೋಣ, ಅವರೊಂದು ಎರಡು ಮೂರು ದಿನಗಳಲ್ಲಿ ಒಂದು ವಾರಗಳಲ್ಲಿ ಸಭೆ ಕರಿತೀನಿ ಅಂತೇಳಿ ಹೇಳಿದ್ದಾರೆ. ಆ ಸಭೆ ಕರೆದು ಒಟ್ಟಾರೆಯಾಗಿ ಇಷ್ಟೇ ನಮ್ಮ ಕಾಮಗಾರಿಗಳ ಆಗಲಿಕ್ಕೆ ವೇಗವಾಗಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಮನವಿ. ಮತ್ತು ಎಲ್ಲಿ ಕೂಡ ಅದು ಡಿಲೇ ಆಗಬಾರ್ದು, ವಿಳಂಬ ಆಗಬಾರ್ದು.